ಹಾಯ್, ನಮಸ್ತೆ ಎಲ್ಲರಿಗೂ. Welcome to Kanasu YouTube channel. ಈ ಒಂದು ವಿಡಿಯೋದಲ್ಲಿ ನಾನು ತುಂಬ ಎಲಿಗೆಂಟಾಗಿ ಕಾಣಿಸೋಂಥ ಹಾಗೆಯೇ ಯಾವುದೇ ಟ್ರೆಡಿಷ್ನಲ್ ಡ್ರೆಸ್ ಆಗಿದ್ದರೂ ಸಹ ಅದಕ್ಕೆ ಸೂಟೇಬಲ್ ಆಗುವಂಥ ಒಂದು ವಿಕ್ಟೋರಿಯನ್ ಜ್ಯುವೆಲ್ಲರ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್, ಹಾಗೆ ಆ ಸ್ಟೋನ್ ವರ್ಕ್ ಎಲ್ಲ, ಹಾಗೆ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಇದು ನಿಮಗೆ ಒನ್ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಸಿಗುತ್ತೆ ವಿತ್ ಇಯರಿಂಗ್ಸ್ ಕೂಡ. ಇಯರಿಂಗ್ಸ್ ಕೂಡ ಎಷ್ಟು ಎಲಿಗೆಂಟ್ ಆಗಿದೆ ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿದೆ. ಲಾಕೆಟ್ ಕೂಡ ಯಾರೇ ಆದರೂ ಇಷ್ಟಪಡುವಂಥ ಒಂದು ಜ್ಯುವೆಲ್ಲರಿ ಇದು. ಹಾಗೆಯೇ ತುಂಬ ಅಟ್ರ್ಯಾಕ್ಟಿವ್ ಆಗು ಕಾಣುತ್ತೆ. ಇವಾಗ ಸ್ಯಾರಿ ಮೇಲಾಗಿದ್ದರೂ ಕೂಡ, ಲೆಹೆಂಗಾ ಆಗಿರ್ಬೋದು, ಅಥವಾ ನೀವು ಡ್ರೆಸ್ ಹಾಕ್ಕೊಂಡ್ರೆ ಡ್ರೆಸ್ ಆಗಿರ್ಬೋದು, ಯಾವುದೇ ಟ್ರೆಡಿಷ್ನಲ್ ಡ್ರೆಸ್ಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಈ ಕಲರ್ ತುಂಬ ಎಲಿಗೆಂಟಾಗಿ ಕಾಣಿಸೋದ್ರಿಂದ ಈ ಕಲರ್ನ ತೋರಿಸ್ತಾ ಇದ್ದೀನಿ. ನಿಮ್ಮ ಇಂಟ್ರೆಸ್ಟ್ ಮೇಲೆ ನೀವು ಬೇರೆ ಕಲರ್ಸ್ ಬೇಕಾದರೂ ತೊಗೋಬೋದು. ಡಿಸೈನ್ ಅಷ್ಟೇ ನಾನಿವಾಗ ನಿಮಗೆ ತೋರಿಸ್ತಾ ಇರೋದು. ಈ ಡಿಸೈನ್ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೆಕ್ಸ್ಟ್ ಇದು ನಿಮಗೆ ಲಕ್ಷ್ಮೀ ಪೆಂಡೆಂಟಲ್ಲಿ ಸಿಗುವಂಥದ್ದು. ಇದು ಕೂಡ ಮೆರೂನ್ ಕಲರಲ್ಲೇ ಇದೆ. ಸಿಂಗಲ್ ವಿಕ್ಟೋರಿಯನ್ ಜ್ಯುವೆಲ್ಲರಿ ಇದು ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಸಿಗುವಂಥದ್ದು. ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಹೆಣ್ಮಕ್ಳಿಗೆ ಯಾವಾಗಲೂ ಲಕ್ಷ್ಮಿ ಪೆಂಡೆಂಟ್ ಇದ್ದರೆ ಅದೊಂಥರ ಸೆಂಟಿಮೆಂಟಲ್ಲಿ ನಮಗೆ ಹತ್ತಿರ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಹಾರ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಅಲ್ಲಿ ನಮಗೆ ಪುಟ್ಟ ಪುಟ್ಟ ಲಕ್ಷ್ಮಿ ಥರ ಇದ್ದರೆ, ಲಕ್ಷ್ಮಿ ಪೆಂಡೆಂಟ್ ಇದ್ದರೆ ಆ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಈ ಥರ ನೀವು ಬಂಗಾರದಲ್ಲಿ ಮಾಡಿಸ್ಕೊಳ್ತೀನಿ ಅಂದರೆ ಒಂದು ಹತ್ತು ಗ್ರಾಮ್ ಆದರೂ ಬೇಕಾಗಬಹುದೇನೋ. ಹಾಗೆಯೇ ಇದು ಯೂಸ್ ಮಾಡುವಾಗ ಯಾವಾಗಲೂ ಒಂದು ವಿಷಯ ಗಮನದಲ್ಲಿ ಇಟ್ಕೋಬೇಕು ಅಂದರೆ, ಪರ್ಫ್ಯೂಮ್ ತಾಗಿಸೋದು ಅಥವಾ ಬಿಸಿ ನೀರನ್ನು ತಾಗಿಸೋದ್ರಿಂದ ಕಲರ್ ಫೇಡ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರನೇ ನಾವು ಎಲ್ಲಾದರೂ ಹಾಕ್ಕೊಂಡು ಬಂದು ವಾಪಸ್ ಮನೆಗೆ ಬಂದಾಗ ಬನಿಯನ್ ಥರ ಬಟ್ಟೆ ಇರುತ್ತಲ್ವ, ಆ ಬಟ್ಟೆಯಲ್ಲಿ ಇದನ್ನು ಸುತ್ತಿ ಇಡೋದು ತುಂಬ ಒಳ್ಳೆಯದು. ಸ್ವಲ್ಪ ಅದನ್ನು ಕ್ಲೀನ್ ಮಾಡಿ ಹಾಗೆ ಅದನ್ನು ಬನಿಯನ್ ಥರ ಬಟ್ಟೆಯಲ್ಲಿ ಹಾಕಿಟ್ಟರೆ ನಾವು ಜಾಸ್ತಿ ಟೈಮ್ ಯೂಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ಟಿಪ್ಸ್ ಅಂತನಾದರೂ ಅಂದ್ಕೋಬೋದು.
ಇದರಲ್ಲಿ ನಾನು ನಿಮಗೆ ಎರಡು ಕಲರ್ ತೋರಿಸ್ತಾ ಇದ್ದೀನಿ. ಒಂದು ಪರ್ಪಲ್ ಹಾಗೆಯೇ ಇನ್ನೊಂದು ಮೆರೂನ್. ತುಂಬ ಚೆನ್ನಾಗಿದೆ ಎರಡೂ ಕಲರ್ ಕೂಡ, ನನಗೆ ತುಂಬ ಇಷ್ಟ ಆಗಿದೆ. ನಿಮಗೆ ಯಾವ ಕಲರ್ ಇಷ್ಟ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿದೆ ಅಲ್ವಾ? ಹಾಗೆಯೇ ನಾನು ಆವಾಗಲೇ ಹೇಳಿರೋ ಹಾಗೆ ಬ್ಯಾಂಗಲಲ್ಲಿ ಕೂಡ ಲಕ್ಷ್ಮಿ ಇದ್ದಾಳೆ. ಇದರಲ್ಲಿ ಗ್ರೀನ್ ಹಾಗೆ ಮೆರೂನ್ ಕಲರ್ ಇದೆ. ಇದ್ರದ್ದು ನಿಮಗೆ ರೇಟ್ ಹೇಳಬೇಕು ಅಂದರೆ ಟೂ ಫಿಫ್ಟಿಯಲ್ಲಿ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ, ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ ಕೂಡ. ಚಿನ್ನಕ್ಕಿಂತನೂ ಜಾಸ್ತಿ ಚೆನ್ನಾಗಿ ಕಾಣಿಸೋಂಥ ಒಡವೆಗಳು ನಾನಿವಾಗ ನಿಮಗೆ ತೋರಿಸಿರೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you for watching. Bye.